ನಮಸ್ತೆ ಸ್ನೇಹಿತರೆ, ಜೀವನದ 6 ಅತಿ ಮುಖ್ಯ ನೀತಿಗಳು. ಮಾತನಾಡುವ ಮುನ್ನ ಆಲಿಸು, ಖರ್ಚು ಮಾಡುವ ಮುನ್ನ ಸಂಪಾದಿಸು, ಬರೆಯುವ ಮುನ್ನ ಆಲೋಚಿಸು, ಆಗದೆನ್ನುವ ಮುನ್ನ ಪ್ರಯತ್ನಿಸು, ಪ್ರಾರ್ಥಿಸುವ ಮುನ್ನ ನಂಬಿಕೆ ಇರಿಸು, ಸಾಯುವ ಮುನ್ನ ಜೀವಿಸು. ಜೀವನದ ನೀತಿ ಸೂತ್ರಗಳು. ಅನ್ನದ ಮೇಲೆ ಸೊಕ್ಕು ತೋರಿದವ ರೋಗಿಯಾಗುತ್ತಾನೆ, ಹೆಣ್ಣಿನ ಮೇಲೆ ಸೊಕ್ಕು ತೋರಿದವ ಬ್ರಹ್ಮಚಾರಿಯಾಗುತ್ತಾನೆ, ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿಯಾಗುತ್ತಾನೆ, ದುಡ್ಡಿನ ಮೇಲೆ ಸೊಕ್ಕು ತೋರಿದವ ದರಿದ್ರನಾಗುತ್ತಾನೆ, ಕಾಯಕದ ಮೇಲೆ ಸೊಕ್ಕು ತೋರಿದವ ನಿರುದ್ಯೋಗಿಯಾಗುತ್ತಾನೆ, ತಂದೆ ತಾಯಿಯ ಮೇಲೆ ಸೊಕ್ಕು ತೋರಿದವ ಅನಾಥನಾಗುತ್ತಾನೆ. ಕೆಳಗಿನ ಮೂವರನ್ನು ಎದುರಿಸುವ ವ್ಯಕ್ತಿ ದುರದೃಷ್ಟಕರ. ತನ್ನ ವೃದ್ಧಾಪ್ಯದಲ್ಲಿ ಅವನ ಹೆಂಡತಿಯ ಮರಣ, ಸಂಬಂಧಿಕರ ಕೈಗೆ ಹಣವನ್ನು ಒಪ್ಪಿಸುವುದು ಮತ್ತು ಆಹಾರಕ್ಕಾಗಿ ಇತರರನ್ನು ಅವಲಂಬಿಸುವುದು. ಬೇರೆಯವರ ತಪ್ಪುಗಳನ್ನು ನೋಡಿ ನಾವು ನಮ್ಮನ್ನು ತಿದ್ದಿಕೊಳ್ಳಬೇಕು. ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಕಲಿಯುವಷ್ಟು ದೊಡ್ಡ ಜೀವನ ನಮ್ಮ ಬಳಿ ಇಲ್ಲ. ಅದಕ್ಕಾಗಿ ನಾವು ಬೇರೆಯವರ ತಪ್ಪುಗಳಿಂದ ಕಲಿಯಬೇಕು. ಅನೇಕ ಕೆಟ್ಟ ಅಭ್ಯಾಸಗಳು ಅತಿಯಾದ ಪ್ರೀತಿಯಿಂದ ಬರುತ್ತವೆ. ಹಾಗೆಯೇ ಒಳ್ಳೆಯ ಅಭ್ಯಾಸಗಳು ಕಠಿಣ ಶಿಕ್ಷೆಯಿಂದ ಬರುತ್ತವೆ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.